ಪುಟ್ಟ ದ್ವೀಪ ರಾಷ್ಟ್ರ Maldives ಜಾಗತಿಕವಾಗಿ ಸುದ್ದಿಯಾಗಿದೆ. ಅದರ ಅಧ್ಯಕ್ಷ Mohamed Muizzu ಅವರು ಸುದೀರ್ಘ 15 ಗಂಟೆಗಳ ಪತ್ರಿಕಾಗೋಷ್ಠಿ ಮಾಡಿ ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಅಲ್ಲಿನ ಸರ್ಕಾರ ಪ್ರಕಟಣೆ ನೀಡಿದೆ. ಈ ಮೂಲಕ ಈ ಹಿಂದೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರ 14 ಗಂಟೆಗಳ ಸುದೀರ್ಘ ಪತ್ರಿಕಾಗೋಷ್ಠಿಯ ದಾಖಲೆ ಮುರಿದಿದ್ದಾರೆ ಅಂತ Maldives ಸರ್ಕಾರ ಹೇಳಿದೆ. ಶನಿವಾರ ಬೆಳಗ್ಗೆ 10 ಗಂಟೆಗೆ ಶುರುವಾದ ಪತ್ರಿಕಾಗೋಷ್ಠಿ 14 ಗಂಟೆ 54 ನಿಮಿಷಗಳ ಕಾಲ ನಡೆದಿದೆ. ನಡುವೆ ಪ್ರಾರ್ಥನೆಗಾಗಿ ಮಾತ್ರ ಸ್ವಲ್ಪ ಬ್ರೇಕ್ ನೀಡಲಾಗಿತ್ತು ಅಂತ ಅಧ್ಯಕ್ಷರ ಕಚೇರಿಯ ಪ್ರಕಟಣೆ ತಿಳಿಸಿದೆ. ಪತ್ರಕರ್ತರ ಎಲ್ಲಾ ಪ್ರಶ್ನೆಗಳಿಗೆ ಮಧ್ಯರಾತ್ರಿ ಬಳಿಕದವರೆಗೂ ಅಧ್ಯಕ್ಷರು ಉತ್ತರಿಸಿದ್ರು. ಈ ಮೂಲಕ ಅಧ್ಯಕ್ಷರು ಹೊಸ ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಅವರ ಕಚೇರಿ ಹೇಳಿದೆ. 2019ರಲ್ಲಿ ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರು 14 ಗಂಟೆಗಳ ಸುದೀರ್ಘ ಪತ್ರಿಕಾಗೋಷ್ಠಿ ಮಾಡಿ ಈ ಹಿಂದಿನ ಬೆಲಾರುಸ್ ನಾಯಕ ಅಲೆಕ್ಸಾಂಡರ್ ಲುಕಾಶೆಂಕೋ ಅವರ ದಾಖಲೆ ಮುರಿದಿದ್ದಾರೆ ಅಂತ ಉಕ್ರೇನ್ ಸರ್ಕಾರ ಹೇಳಿತ್ತು. ಶನಿವಾರ ವಿಶ್ವ ಪತ್ರಿಕಾ ದಿನದಂದೇ ಅಧ್ಯಕ್ಷರು ಈ ಸುದೀರ್ಘ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಈ ಮೂಲಕ ಸಮಾಜದಲ್ಲಿ ಮಾಧ್ಯಮಗಳ ನಿರ್ಣಾಯಕ ಪಾತ್ರ ಹಾಗೂ ವಸ್ತುನಿಷ್ಠ, ಸಂತುಲಿತ, ನಿಷ್ಪಕ್ಷ ವರದಿಗಾರಿಕೆ ಮಾಡುವ ಪ್ರಾಮುಖ್ಯತೆಯನ್ನ ಎತ್ತಿ ಹಿಡಿದಿದ್ದಾರೆ ಅಂತ Maldives ಸರ್ಕಾರ ಹೇಳಿದೆ. ಈ ಸುದೀರ್ಘ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಮೂಲಕ ಜನ ಕೇಳಿದ ಪ್ರಶ್ನೆಗಳಿಗೂ ಅಧ್ಯಕ್ಷರು ಉತ್ತರಿಸಿದ್ದಾರೆ ಅಂತ ಹೇಳಲಾಗಿದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ Maldives 2 ಸ್ಥಾನ ಮೇಲಕ್ಕೇರಿ 180 ದೇಶಗಳಲ್ಲಿ 104ನೇ ಸ್ಥಾನಕ್ಕೆ ತಲುಪಿದ್ದನ್ನು ಅಧ್ಯಕ್ಷರು ಈ ಪತ್ರಿಕಾಗೋಷ್ಠಿ ಮೂಲಕ ಸಂಭ್ರಮಿಸಿದ್ದಾರೆ ಅಂತ ಹೇಳಲಾಗಿದೆ. ಇದೊಂಥರ ತಮಾಷೆಯಾಗಿದೆ. Maldives ಅನ್ನೋದು ಅದೆಷ್ಟು ಪುಟ್ಟ ದೇಶ ಅಂದ್ರೆ ಗಾತ್ರ ಹಾಗೂ ಜನಸಂಖ್ಯೆಯಲ್ಲಿ ನಮ್ಮ ಬೆಂಗಳೂರು ನಗರಕ್ಕಿಂತಲೂ ತೀರಾ ಸಣ್ಣದು. ಅಲ್ಲಿನ ಜನಸಂಖ್ಯೆ ಕೇವಲ 5 ಲಕ್ಷ ಅಂದ್ರೆ ನೀವೇ ಊಹೆ ಮಾಡಿ. ಅಂಥದ್ದೊಂದು ದೇಶದ ಅಧ್ಯಕ್ಷ ನಾವು ಸುದೀರ್ಘ ಪತ್ರಿಕಾಗೋಷ್ಠಿ ಜಾಗತಿಕ ದಾಖಲೆ ಮಾಡಿದ್ದೇವೆ, ಮಾಧ್ಯಮದ ಪ್ರಾಮುಖ್ಯತೆ ಜಗತ್ತಿಗೆ ಸಾರಿದ್ದೇವೆ, ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಸ್ಥಾನ ಏರಿಸಿಕೊಂಡಿದ್ದೇವೆ ಅಂತೆಲ್ಲ ಹೇಳ್ತಿದ್ದಾರೆ. 5 ಲಕ್ಷ ಜನಸಂಖ್ಯೆ ಇರುವ ದೇಶದ ಅಧ್ಯಕ್ಷರು 15 ಗಂಟೆ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. 5 ಲಕ್ಷ ಜನ ಇರುವಲ್ಲಿ ಅಧ್ಯಕ್ಷರಿಗೆ ಅದೆಷ್ಟು ಪ್ರಶ್ನೆಗಳಿರ್ಬೋದು. ಆದ್ರೆ 140 ಕೋಟಿ ಜನಸಂಖ್ಯೆ ಇರುವ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆಯ ದೇಶವೆಂಬ ದಾಖಲೆ ಇರುವ ಪ್ರಧಾನಿ ನಮ್ದು ಮದರ್ ಆಫ್ ಡೆಮಾಕ್ರಸಿ ಅಂತಾನೆ ಬಣ್ಣಿಸುವ, ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನ ಪರಿಚಯಿಸಿದವರು ಅನ್ನೋ ಹೆಗ್ಗಳಿಕೆಯ ದೇಶದ ಪ್ರಧಾನಿ 11 ವರ್ಷದಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ ಅನ್ನೋ ಜಾಗತಿಕ ದಾಖಲೆ ಮಾಡಿದ್ದಾರೆ. ಅವರೊಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು, ಅಲ್ಲವರು ಮಾತಾಡಿದ್ದು ಹೇಗೆ ನೀವೇ ನೋಡಿ.
मेरा सवाल प्रधानमंत्री जी आपके लिए है, आपकी इजाजत से।
पहले आप
हम तो डिसिप्लिन सोल्जर है, अध्यक्ष हमारे लिए सब कुछ होते हैं।
मैंने जवाब दे दिया ना, हर चीज का जवाब प्रधानमंत्री जी ने देना जरूरी नहीं।
ಮೋದಿಜಿ ಪ್ರಧಾನಿಯಾದ ಮೇಲೆ ಅವರ IT cell ಪ್ರಕಾರ ನಮ್ಮ ದೇಶ ವಿಶ್ವಗುರು ಆಯಿತು. ಅದರ ಪ್ರಕಾರ ಇಡೀ ಜಗತ್ತಿನಲ್ಲಿ ಈಗ ಭಾರತಕ್ಕೆ ಮೋದಿಜಿಗೆ ಇರುವ ಪ್ರಭಾವ ಪ್ರಭಾವಳಿ ಬೇರೆ ಯಾರಿಗೂ ಇಲ್ಲ. ಆದ್ರೆ ಅದೇ ಮೋದಿಜಿ ಅವಧಿಯಲ್ಲಿ ನಮ್ಮ ದೇಶ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ 180 ದೇಶಗಳಲ್ಲಿ 151ನೇ ಸ್ಥಾನಕ್ಕೆ ಕುಸಿದಿದೆ. ತೀವ್ರ ಅಂತರ್ಯುದ್ಧ ಪೀಡಿತ ದೇಶಗಳಿಗಿಂತಲೂ ಮಾಧ್ಯಮ ಸ್ವಾತಂತ್ರ್ಯದ ವಿಷಯದಲ್ಲಿ ಭಾರತದ ಸ್ಥಿತಿ ಚಿಂತಾಜನಕವಾಗಿದೆ. ಅದೇ ಮೋದಿಜಿಗೆ ಟಿವಿ ಚಾನೆಲ್ಗಳ ಪತ್ರಕರ್ತರು ಇಂಟರ್ವ್ಯೂ ಮಾಡಬೇಕಿದ್ರೆ ಅದರ ಪ್ರಶ್ನೆಗಳು, ಉತ್ತರಗಳು, ಸಂದರ್ಶನದ ರೆಕಾರ್ಡಿಂಗ್, ಎಡಿಟಿಂಗ್ ಎಲ್ಲವನ್ನ ಪ್ರಧಾನಿ ಕಚೇರಿಯಿಂದಲೇ ಮಾಡಿ ಅಲ್ಲೇ ಆ ಇಂಟರ್ವ್ಯೂ ಅನ್ನ ಫೈನಲ್ ಮಾಡಿ ಪ್ರಸಾರ ಮಾಡೋಕೆ ಕೊಡ್ಲಾಗತ್ತೆ. ಅಂದ್ರೆ ಆ ಸಂದರ್ಶನದ ಪ್ರತಿ ನಿಮಿಷದಲ್ಲೂ ಏನ್ ಬರ್ಬೇಕು, ಏನ್ ಬರಬಾರ್ದು ಅಂತ ಪ್ರಧಾನಿ ಕಚೇರಿನೇ ನಿರ್ಧರಿಸುತ್ತೆ. ಮತ್ತೆ ಮೋದಿಜಿ ಇಂಟರ್ವ್ಯೂ ಕೊಡೋದು ಅಕ್ಷಯ್ ಕುಮಾರ್ ಅಂತಹ ನಟರಿಗೆ, ನಿಖಿಲ್ ಕಾಮತ್ರಂತಹ ಉದ್ಯಮಿಗಳಿಗೆ. ಅವರಲ್ಲಿ ಮೋದಿಜಿಗೆ ಕೇಳೋದು ಮಾವಿನ ಹಣ್ಣು ಹೇಗ್ ತಿಂತೀರಿ ಅನ್ನೋ ಪ್ರಶ್ನೆಗಳನ್ನ. ಅಮೆರಿಕದಲ್ಲಿ ಪ್ರಧಾನಿ ಮೋದಿ ಅಲ್ಲಿನ ಅಧ್ಯಕ್ಷರ ಜೊತೆ ನಿಂತು ಭಾರತದಲ್ಲಿ ಧರ್ಮದ ಆಧಾರದಲ್ಲಿ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಹೇಳಿದಾಗ ಅವರಲ್ಲಿ ಸಬ್ರೀನಾ ಸಿದ್ದಿಕಿ ಅನ್ನೋ ಪತ್ರಕರ್ತೆ ಒಂದು ನೇರ ನಿಷ್ಠುರ ಪ್ರಶ್ನೆ ಕೇಳಿದ್ದಕ್ಕೆ ಆಕೆಯ ಮೇಲೆ ಇಡೀ ಬಿಜೆಪಿ IT cell ಮುಗಿ ಬೀಳತ್ತೆ, ಆಕೆ ಅವಹೇಳನ ಮಾಡತ್ತೆ, ಆಕೆಗೆ ಬೆದರಿಕೆ ಹಾಕತ್ತೆ. ಇಡೀ ದೇಶದ ಬಹುತೇಕ ಎಲ್ಲ ಮುಖ್ಯವಾಹಿನಿ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಮಡಿಲ ಮೀಡಿಯಾಗಳಾಗಿವೆ. ಅವು ಸರ್ಕಾರಕ್ಕೆ ಪ್ರಶ್ನೆ ಕೇಳೋ ಬದಲು ವಿಪಕ್ಷಗಳಿಗೆ ಪ್ರಶ್ನೆ ಕೇಳುತ್ತೆ, ಸರ್ಕಾರದ ಭಟ್ಟಂಗಿತನ ಮಾಡುತ್ತೆ. ಮುಖ್ಯವಾಹಿನಿ ಮೀಡಿಯಾಗಳು ಅಂದ್ರೆ ದ್ವೇಷ ಹಾಗೂ ಸುಳ್ಳು ಕಾರುವ ವೇದಿಕೆ ಅನ್ನುವಂತಾಗ್ಬಿಟ್ಟಿದೆ. ನೂರಾರು ಕೋಟಿ ಬಂಡವಾಳ ಸುರಿದ ಪತ್ರಿಕೆಗಳು, ಚಾನೆಲ್ಗಳು ಜನರಲ್ಲಿ ದ್ವೇಷ ತುಂಬುವ ಯಂತ್ರಗಳಾಗ್ಬಿಟ್ಟಿವೆ. ಹಾಗಾಗಿ ಅವುಗಳಿಂದ ದೂರ ನಿಂತು ನಿಜವಾದ ಮಾಧ್ಯಮಗಳಾಗಿ ಕೆಲವು ಯೂಟ್ಯೂಬ್ ಚಾನೆಲ್ಗಳು, ವೆಬ್ಸೈಟ್ಗಳು ಕೆಲಸ ಮಾಡ್ತಿವೆ. ಒಂದಷ್ಟು ಪತ್ರಕರ್ತರು ಮಾಧ್ಯಮ ಧರ್ಮಕ್ಕೆ ಬದ್ಧರಾಗಿ ತಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡ್ತಿದ್ದಾರೆ. ಆದ್ರೆ ಆ ಸ್ವತಂತ್ರ ಯೂಟ್ಯೂಬ್ ಚಾನೆಲ್ಗಳನ್ನ ಏನೇನೋ ನೆಪ ಹೇಳಿ ಬಂದ್ ಮಾಡ್ಲಾಗ್ತಿದೆ. 2014ರ ನಂತರ ದೇಶದಲ್ಲಿ ಪತ್ರಕರ್ತರ ಮೇಲಿನ ಸರ್ಕಾರದ ದಾಳಿಗಳಲ್ಲಿ ಭಾರಿ ಹೆಚ್ಚಳ ಕಂಡುಬಂದಿದೆ. 2014ರಿಂದ 2019ರ ಅವಧಿಯಲ್ಲಿ ಕನಿಷ್ಠ 198 ಗಂಭೀರ ದಾಳಿಗಳು ನಡೆದಿವೆ. ಇದರಲ್ಲಿ 2019ರಲ್ಲೇ 36 ಪ್ರಕರಣಗಳು ನಡೆದಿವೆ. ಕೊರೋನಾ ವಿರುದ್ಧ ಜಗತ್ತೇ ಹೋರಾಡ್ತಿದ್ದ ಹೊತ್ತಲ್ಲಿ ನಮ್ಮ ಸರ್ಕಾರ ತನ್ನದೇ ಪತ್ರಕರ್ತರ ವಿರುದ್ಧ ಶಿಕಾರಿ ಶುರು ಮಾಡಿತ್ತು. ಕೊರೋನಾ ಸಮಯದಲ್ಲಿ ವರದಿ ಮಾಡ್ತಿದ್ದ 67 ಪತ್ರಕರ್ತರ ಮೇಲೆ ದಾಳಿ ಮಾಡಲಾಯಿತು, ಪ್ರಕರಣಗಳನ್ನ ದಾಖಲಿಸಲಾಯಿತು ಮತ್ತು ವಿಚಾರಣೆ ಮಾಡಲಾಯಿತು. ಟೀಕಿಸಿದ್ರೆ ಜೈಲಿಗೆ ಹೋಗೋ ಸ್ಥಿತಿ, ಪ್ರಶ್ನೆ ಕೇಳಿದ್ರೆ, ಸತ್ಯ ಹೇಳಿದ್ರೆ, ವರದಿ ಮಾಡಿದ್ರೆ ಇಲ್ಲಿ ಪತ್ರಕರ್ತರ ಬಂಧನ ಆಗತ್ತೆ, ಸುಳ್ಳು ಕೇಸುಗಳನ್ನ ಜಡಿಯಲಾಗತ್ತೆ, ವರ್ಷಗಟ್ಟಲೆ ಜಾಮೀನ್ ಸಿಗೋದಿಲ್ಲ, ಅವ್ರ ಜೀವಕ್ಕೆ ಅಪಾಯ ಬರೋ ಸಾಧ್ಯತೆನೂ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಿಜೆಪಿ IT cell ಸೇನೆ ಆ ವಸ್ತುನಿಷ್ಠ ಪತ್ರಕರ್ತರ ಮನೆಯವರು, ಮಕ್ಕಳನ್ನೂ ಬಿಡದೆ ಅತ್ಯಂತ ಕೆಟ್ಟದಾಗಿ ಅವಹೇಳನ ಮಾಡುತ್ತೆ, ಬೆದರಿಕೆ ಹಾಕತ್ತೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ 2021ರಲ್ಲಿ ಹೇಳಿದ ಪ್ರಕಾರ ಭಾರತ ವಿಶ್ವದಲ್ಲೇ ಪತ್ರಕರ್ತರ ಪಾಲಿಗೆ ಮೂರನೇ ಅತಿ ಅಪಾಯಕಾರಿ ದೇಶ. Maldives ಪುಟ್ಟ ದೇಶವೊಂದು ಮಾಧ್ಯಮ ಸ್ವಾತಂತ್ರ್ಯವನ್ನ ನಾವು ಗೌರವಿಸ್ತೀವಿ ಅಂತ ಜಾಗತಿಕವಾಗಿ ಹೆಸರು ಕೀರ್ತಿಯನ್ನ ಬಾಚ್ಕೊಳ್ತಿದೆ. ಅದೇ ಸಂದರ್ಭದಲ್ಲಿ ಮದರ್ ಆಫ್ ಡೆಮಾಕ್ರಸಿ ಭಾರತದಲ್ಲಿ ಮಾಧ್ಯಮ ರಂಗ ಏದುಸಿರು ಬಿಡ್ತಿದೆ. ಅದರ ಗುಣಮಟ್ಟ ಹಾಗೂ ಸ್ವಾತಂತ್ರ್ಯ ಎರಡೂ ಪಾತಾಳದಲ್ಲಿವೆ. ಭಾರತದಲ್ಲಿ ಅವುಗಳನ್ನ ನೋಡ್ಬೇಕಾದ್ರೆ Maldives ನ ಕಡಲಲ್ಲಿ ಮಾಡಿದಂತೆ ಸ್ಕೂಬಾ ಡೈವಿಂಗ್ ಮಾಡಿ ಹುಡುಕಾಡಿ ನೋಡ್ಬೇಕಾದ ಚಿಂತಾಜನಕ ಸ್ಥಿತಿ ಇದೆ. ನಮ್ಮ ಮಕ್ಕಳು ಟಿವಿಯಲ್ಲಿ ನ್ಯೂಸ್ ಚಾನೆಲ್ ನೋಡದಿದ್ರೆ ಸಾಕು ಅಂತ ಹೆತ್ತವರು ಭಯ ಬೀಳುವಂತ ಪರಿಸ್ಥಿತಿಗೆ ನಾವು ಬಂದು ತಲುಪಿದೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.